Sk news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ನಮಸ್ಕಾರ. ಏನು ದಿನ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಆದಿನಾರಾಯಣವರ ಸೂಚನೆಯಂತೆ ಈ ದೇಶದ ಉಕ್ಕಿನ ಮಹಿಳೆ, ಈ ದೇಶದ ಮೊಟ್ಟ ಮೊದಲನೇ ಮಹಿಳಾ ಪ್ರಧಾನಿ ಆಗಿರ್ತಕ್ಕಂಥ ನಮ್ಮ ಹೆಮ್ಮೆಯ ಈ ದೇಶದ ಪುತ್ರಿಯಾಗಿರ್ತಕ್ಕಂಥ ಇಂದಿರಾ ಗಾಂಧಿಯವರ ಪುಣ್ಯಸ್ಮರಣೆಯನ್ನ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿದ್ದ ಉಮಾಶಂಕರಣ್ಣವರು, ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರಾಗಿರ್ತಕ್ಕಂಥ ಬೀಡಾ ಬಾಬಣ್ಣವರು, ನಮ್ಮ ಟೌನ್ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಲೋಕೇಶ್ ಅವರು, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬಾಬಾಜಾನ್ ಅವರು, ಕೃಷ್ಣಮೂರ್ತಿ ಅವರು, ಯಾರಬ್ಬ ಅವರು, ಶಿವ ಅವರು ಎಲ್ಲ ಕೂಡ ಬಂದು ಆಚರಿಸ್ತಾ ಇದ್ದೀವಿ. ಏನು ಈ ದೇಶದ ಮೊಟ್ಟ ಮೊದಲನೇ ಮಹಿಳಾ ಪ್ರಧಾನಿಯಾಗಿ ಒಂದು ದಿಟ್ಟ ನಿರ್ಧಾರಗಳನ್ನು ತಗೊಂಡು ಈ ದೇಶದಲ್ಲಿ ಹಸಿರು ಕ್ರಾಂತಿಯನ್ನ ಅವರು ಪ್ರಧಾನಿ ಆಗಿರ್ತಕ್ಕಂಥ ಸಮಯದಲ್ಲಿ ಹಸಿರು ಕ್ರಾಂತಿಯನ್ನ ಮಾಡಿ ಈ ದೇಶದ ರೈತರಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯಕ್ರಮ ಹಲವಾರು ಕಾರ್ಯಕ್ರಮ ರೂಪಿಸಿ, ಅದೇ ರೀತಿ ಗರೀಬಿ ಹಟಾವೋ ಅಂತಕ್ಕಂಥ ನಿನಾದದೊಂದಿಗೆ ಈ ದೇಶದಲ್ಲಿ ಬಡವರು ಯಾರು ಇರಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಆಶೆಗಳನ್ನ ಆಕಾಂಕ್ಷೆಗಳನ್ನ ಇಟ್ಕೊಂಡು ಪ್ರಧಾನಿಯಾಗಿ ಸುಮಾರು ನಾಲ್ಕು ಸಾವಿರದ ಚಿಲ್ಲರೆ ದಿನಗಳನ್ನ ಅತಿ ಹೆಚ್ಚಾಗಿ ಈ ದೇಶದ ಪ್ರಧಾನಿಯಾಗಿ ಮೂರನೇ ವ್ಯಕ್ತಿ ಆಗಿರ್ತಾರೆ. ಅತಿ ಹೆಚ್ಚಾಗಿ ಕೆಲಸ ಮಾಡಿರ್ತಕ್ಕಂಥ ಮೂರನೇ ವ್ಯಕ್ತಿ ನಮ್ಮ ಇಂದಿರಾ ಗಾಂಧಿ ಅವರು. ಈ ದೇಶದ ಪ್ರಧಾನಿಯಾಗಿ ಬಹಳಷ್ಟು ಹಲವಾರು ಬಡವರ ಪರ ಕಾರ್ಯಕ್ರಮಗಳು ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಈ ದೇಶದ ಗೌರವ ಘನತೆ ಹೆಚ್ಚಲಿಕ್ಕೆ ಬಹಳಷ್ಟು ಶ್ರಮ ಪಟ್ಟಿರ್ತಕ್ಕಂಥ ವ್ಯಕ್ತಿ. ಇಂಡೋ ಪಾಕ್ ಯುದ್ಧದಲ್ಲಿ ಬಹಳಷ್ಟು ದಿಟ್ಟ ನಿರ್ಧಾರಗಳನ್ನು ತಗೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಬಾಂಗ್ಲಾದೇಶಿಗೆ ವಿಮೋಚನೆ ನೀಡಿರ್ತಕ್ಕಂಥದ್ದು ಕೂಡ ಸನ್ಮಾನ್ಯ ಇಂದಿರಾ ಗಾಂಧಿ ಅವರೇ. ಅದು ಬಿಟ್ಟರೆ ಈ ದೇಶಕ್ಕೆ ಮತ್ತೊಬ್ಬ ಹೆಮ್ಮೆಯ ಪ್ರಧಾನಿಯಾಗಿ ಜನ್ಮ ನೀಡಿರ್ತಕ್ಕಂಥದ್ದು ನಮ್ಮ ಇಂದಿರಾ ಗಾಂಧಿ ಅವರು. ನಮ್ಮ ಇಂದಿರಾ ಗಾಂಧಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೂಡ ಬಂದಿರ್ತದೆ. ನಮ್ಮ ಇಂದಿರಾ ಗಾಂಧಿ ಇವತ್ತಿಗೂ ಕೂಡ ಹಲವಾರು ಮಹಿಳೆಯರಿಗೆ ಸ್ಫೂರ್ತಿದಾಯಕ, ಹಲವಾರು ಜನರಿಗೆ ಕೂಡ ಸ್ಫೂರ್ತಿದಾಯಕವಾಗಿ ಈ ದಿನ ಕೂಡ ತಿಳ್ಕೊಬೇಕಾಗ್ತದೆ. ಮ ಅವರಾದ ಮೇಲೆ ಇಂತಹ ಯಾರು ಕೂಡ ನಮ್ಮ ಮಹಿಳಾ ಪ್ರಧಾನಿ ಆಗಿರೋದ್ರಿಲ್ಲ. ಇಂತಹ ವ್ಯಕ್ತಿಗೆ ನಾವೆಲ್ಲ ಕೂಡ ಈ ದಿನ ಪುಣ್ಯಸ್ಮರಣೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಅದೃಷ್ಟ. ಅಂಥವರ ಮಾರ್ಗದರ್ಶನಗಳು, ಅಂಥವರ ನಿರ್ಧಾರಗಳು ಮತ್ತೊಮ್ಮೆ ಕೂಡ ಈ ಭಾರತ ದೇಶಕ್ಕೆ ಬರಬೇಕು. ಮುಂದಿನ ದಿನ ಅಂತ ನಿರ್ಧಾರಗಳು ತಗೊಳ್ತಕ್ಕಂಥ ವ್ಯಕ್ತಿಗಳು ಕೂಡ ಬರಬೇಕು. ಅವರ ಹಾದಿಯಲ್ಲಿ ನಾವೆಲ್ಲ ಕೂಡ ನಡಿಬೇಕು ಪ್ರತಿ ಕ್ಷಣ ಅಂತ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನೆಕ್ಸ್ಟ್ ಮಾತಾಡಿದೆ.
ఫోన్ అది పెట్టు.
ఇట్కోళి ಇಲ್ಲಿ
ನೀವು ಬರ್ಬೇಕಲ್ಲ.
ముందే అయితే ఆಯ್ತು, ಏನ್ ಮಾಡೋದು
ಪವನ್ ಪವನ್
ఆయన చెల్లుది ఆయనకి ఆయన పుట్టిన పండుగ ఏంది?
సేమ్
అంత ఇన్నోసెంట్ వాడు, ఏమీ తెలియదు దీనికి. ఈ ప్రైమరీ స్కూల్, మిడిల్ స్కూల్లో ఇది చేస్తాడు అది ఏంది కథ?
ఏమే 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 ఏమే.
Congress office. ಹ್ಞೂ.